Hi friends, welcome back to my YouTube channel. ಇವತ್ತು ನಾನು ಬೆಂಡೆಕಾಯಿ ಫ್ರೈ ಮಾಡ್ತಿದ್ದೀನಿ. ಬೆಂಡೆಕಾಯಿ ಫ್ರೈ ಮಾಡೋಕ್ಕೆ 6 ಬೆಂಡೆಕಾಯಿ, ಒಂದು ಸ್ಪೂನ್ ಅಚ್ಕಾರದ ಪುಡಿ, 1 ಸ್ಪೂನ್ ಜೀರಿಗೆ ಪುಡಿ, ಅರ್ಧ ಸ್ಪೂನ್ ಗರಂ ಮಸಾಲ, ಅರ್ಧ ಸ್ಪೂನ್ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಇಲ್ಲಿ ನಾನು ಬೆಂಡೆಕಾಯಿನ ಈ ಥರ ತೊಳ್ಕೊಂಡು ಆಮೇಲೆ ಈ ಥರ ತುಂಬನ ತಕ್ಕೊಂಡು ಇಟ್ಕೋತಾ ಇದ್ದೀನಿ. ಆಮೇಲೆ ಇದನ್ನು ಬೆಂಡೆಕಾಯಿನ ನಡಕ್ಕೆ ಕಟ್ ಮಾಡಿ ಇಟ್ಕೊಳ್ಳೋಣಂತ, ಅಂದ್ರೆ ಮಸಾಲೆಗೆ ತುಂಬಕ್ಕೆ ತುಂಬ ಈಸಿ ಆಗ್ತೈತಿ. ನೋಡ್ರಿ, ಈ ಥರ ನಡಕ್ಕೆ ಕಟ್ ಮಾಡಿ ಎಲ್ಲ ಬೆಂಡೆಕಾಯಿನ ರೆಡಿ ಮಾಡಿ ಇಟ್ಕೊಳ್ಳೋಣಂತ. ನೋಡ್ರಿ, ಎಲ್ಲ ಬೆಂಡೆಕಾಯಿನ ಈ ಥರ ಕಟ್ ಮಾಡಿ ಇಟ್ಕೊಂಡೆ. ಈಗ ನಾನು ಈ ಮಸಾಲೆನ ರೆಡಿ ಮಾಡ್ಕೊಳ್ಳೋಣಂತ ಬರ್ರಿ. ಈಗ ನೋಡ್ರಿ, ಇಲ್ಲೆಲ್ಲ ಮಸಾಲೆನ ನಾನು ಇಟ್ಕೊಂಡಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಮಸಾಲೆನ ರೆಡಿ ಮಾಡ್ಕೋತೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕ್ಕೊಂಡು ನೀವು ಮಸಾಲೆನ ರೆಡಿ ಮಾಡ್ಕೋರಿ. ನೋಡ್ರಿ, ಮಸಾಲೆ ರೆಡಿ ಆಯ್ತು. ಈಗ ಬೆಂಡೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದರೊಳಗೆ ಈ ಮಸಾಲೆನ ತುಂಬ್ಕೊಳ್ಳೋಣಂತ ಬರ್ರಿ. ನೋಡ್ರಿ, ಈ ಥರ ಎಲ್ಲ ಮಸಾಲೆನೂ ತುಂಬಿಕೊಂಡು ಇಟ್ಕೊಳ್ಳೋಣಂತ. ನೋಡ್ರಿ, ಈಗ ಬೆಂಡೆಕಾಯಿ ಒಳಗೆ ಎಲ್ಲ ಮಸಾಲೆನೂ ನಾನು ತುಂಬ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ನಾನು ಒಂದು ತವಾ ಇಟ್ಕೊಂಡಿದ್ದೀನಿ. ಆ ತವಾಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈಗ ಎಲ್ಲ ಬೆಂಡೆಕಾಯಿನೂ ಇದ್ರ ಮೇಲೆ ಈ ಥರ ಇಟ್ಕೊಂಡು ಒಮ್ಮೆನ ಬೇಯಿಸ್ಬಿಡ್ತೀನಿ, ಅಂದರೆ ಈಸಿ ಆಗ್ತೈತಿ. ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣಂತ.
ತುಂಬ ರುಚಿಯಾಗಿರುತ್ತೆ. ನೀವು ಮನೇಲಿ ಒಮ್ಮೆ ಟ್ರೈ ಮಾಡಿ. ರೊಟ್ಟಿ ಜೊತೆಗೆ, ರೈಸ್ ಜೊತೆಗೆ, ಆಮೇಲೆ ಚಪಾತಿ ಜೊತೆಗೆ ನೆನೆಸ್ಕೊಂಡು ತಿನ್ಬೋದು. ತುಂಬ ರುಚಿಯಾಗಿರುತ್ತೆ. ಬೆಂಡೆಕಾಯಿ ಇಷ್ಟಪಡಲಾರ್ದವ್ರ ಸತಿಗೆ ಇಷ್ಟಪಟ್ಕೊಂಡು ತಿಂತಾರೆ. ನೋಡಿರಿ, ಈ ಥರ ಫ್ರೈ ಆಗೈತಿ. ನೋಡೋಕೆ ಎಷ್ಟು ಚಲೋ ಕಾಣಿಸಾಕತ್ತೈತಿ. ಆಗಾಗ ಹೊಳ್ಳಸ್ಕೊತಾ ಇರ್ರಿ, ಇಲ್ಲಾಂದ್ರೆ ಅದು ಎಲ್ಲ ಹೊತ್ತು ಬಿಡ್ತೈತಿ ಕೆಳಗೆ, ಮಸಾಲೆ ಎಲ್ಲ ಹೊತ್ತು ಬಿಡ್ತೈತಿ ಅದಕ್ಕೆ. ನೋಡಿರಿ ಎಷ್ಟು ಚೆನ್ನಾಗಾಗಿದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ. Thank you.